ನೀವು ಹನುಮಾನ್ ಪೂಜೆಯಲ್ಲಿ ಈ ಸಾಮಾನ್ಯ ತಪ್ಪುಗಳನ್ನು ಮಾಡುತ್ತಿದ್ದೀರಾ? ಹನುಮಂತನ ಕೃಪೆ ಸಂಪೂರ್ಣವಾಗಿ ನಿಮ್ಮ ಜೀವನದಲ್ಲಿ ಲಭ್ಯವಾಗಬೇಕಾದರೆ ಈ ಹತ್ತು ಅಮೋಘ ರಹಸ್ಯಗಳು ನಿಮಗೆ ತಿಳಿದಿರಲೇಬೇಕು. ಈ ಟಿಪ್ಸ್ ತಿಳಿದುಕೊಳ್ಳುವುದರಿಂದ ಯಶಸ್ಸು, ಶಕ್ತಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ನೋಡೋಣ. ಒಂದು. ಹನುಮಂತನ ಮುಂದೆ ಅಳಬಾರದು. ಹನುಮಂತನನ್ನು ಶೂರತನ ಮತ್ತು ಧೈರ್ಯದ ಸಂಕೇತ ಎಂದು ಹೇಳುತ್ತಾರೆ. ಆತ್ಮವಿಶ್ವಾಸ ಹೆಚ್ಚಿಸಲು ಆತನ ಮುಂದೆ ಕಣ್ಣೀರಿಟ್ಟರೆ ನಿಮ್ಮ ದುಃಖವನ್ನು ಅದೇ ರೀತಿ ತೆಗೆದುಕೊಳ್ಳುತ್ತಾನೆ. ಎರಡು. ಸುಂದರಕಾಂಡ ಓದಿ, ಆದರೆ ತಪ್ಪು ಉಚ್ಚಾರಣೆ ಮಾಡಬೇಡಿ. ಸುಂದರಕಾಂಡ ಪಠಣದ ಶಕ್ತಿ ಬಹಳ ದೊಡ್ಡದು, ಆದರೆ ಶಬ್ದಗಳ ಉಚ್ಚಾರಣೆಯಲ್ಲಿ ತಪ್ಪಾದರೆ ಫಲ ಕಡಿಮೆಯಾಗಬಹುದು. ಮೂರು. ಸೋಮವಾರ ಮತ್ತು ಶುಕ್ರವಾರ ಹನುಮಂತನಿಗೆ ಪೂಜೆ ಬೇಡ. ಹನುಮಾನ್ ದೇವರನ್ನು ಮಂಗಳವಾರ ಮತ್ತು ಶನಿವಾರ ಆರಾಧಿಸುವುದು ಶ್ರೇಷ್ಠ. ಸೋಮವಾರ ಶುಕ್ರವಾರಗಳು ಹೆಚ್ಚು ಶೈತ್ಯ ಅಂದರೆ ತಂಪಾದ ವಾತಾವರಣ ಹೊಂದಿರುವ ದಿನಗಳು, ಹನುಮಂತನಿಗೆ ಅನುಕೂಲವಾಗುವುದಿಲ್ಲ. ನಾಲ್ಕು. ಹನುಮಾನ್ ದೇವರ ಮೇಲೆ ನೀನು ಒಬ್ಬನೇ ಸಾಕು ಎಂಬ ಭಾವನೆ ಇಟ್ಟುಕೊಳ್ಳಿ. ಹನುಮಂತ ದೇವರಿಗೆ ಶರಣಾಗತಿ ಸಲ್ಲಿಸುವ ಭಕ್ತರು ಎಂತಹ ಸಮಸ್ಯೆಯಿಂದಲೂ ಮುಕ್ತರಾಗುತ್ತಾರೆ. ಆತ್ಮವಿಶ್ವಾಸ ಮತ್ತು ಭಕ್ತಿಯ ಸಮನ್ವಯವೇ ನಿಮ್ಮ ಶಕ್ತಿಯ ಮೂಲ. ಐದು. ಸಂಜೆ ಎಂಟು ಗಂಟೆಯ ನಂತರ ಹನುಮಾನ್ ಚಾಲೀಸಾ ಓದಬೇಡಿ. ಹನುಮಂತನು ಬ್ರಹ್ಮಚಾರಿ, ಆತನ ಶಕ್ತಿ ಹೆಚ್ಚಾಗಿ ಹಗಲಿನ ಸಮಯದಲ್ಲಿ ಪ್ರಭಾವ ಬೀರುತ್ತದೆ. ರಾತ್ರಿ ಎಂಟರ ನಂತರ ಓದುವುದರಿಂದ ಕೆಲವು ತಾಂತ್ರಿಕ ದುಷ್ಪ್ರಭಾವ ಉಂಟಾಗಬಹುದು. ಇಂತಹದೇ ಹೆಚ್ಚಿನ ಮಾಹಿತಿಯನ್ನು ಪಡೆಯಲು ನಮ್ಮ Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಆರು. ನಿಮ್ಮ ತಾಯಿ ಮತ್ತು ಹಿರಿಯರಿಗೆ ಗೌರವ ಕೊಡಿ. ಇದು ಹನುಮಂತ ಸೇವೆಯ ಪ್ರಮುಖ ಭಾಗ. ಹನುಮಂತನು ನಿಸ್ವಾರ್ಥ ಸೇವಾಭಾವ ಹೊಂದಿದ ದೇವತೆ. ಆದ್ದರಿಂದ ಮನೆಯ ಹಿರಿಯರ ಸೇವೆ ಮಾಡುವುದು ನೇರವಾಗಿ ಆತನ ಒಲವು ಪಡೆಯುವಂತಿದೆ. ಏಳು. ಹನುಮಂತನಿಗೆ ತುಳಸಿ ಹಾಕಬೇಡಿ. ತುಳಸಿ ವಿಷ್ಣುವಿನ ಆರಾಧನೆಗೆ ಬಳಸಲಾಗುತ್ತದೆ, ಆದರೆ ಹನುಮಂತನಿಗೆ ಇದನ್ನು ಸಮರ್ಪಿಸಬಾರದು. ಎಂಟು. ಹನುಮಂತನಿಗೆ ಚಂದ್ರನ ದರ್ಶನ ಬೇಡ. ಹನುಮಾನ್ ಮತ್ತು ಚಂದ್ರನ ನಡುವೆ ಸಂಬಂಧ ಇಲ್ಲ. ಕೆಲವು ಕಥೆಗಳ ಪ್ರಕಾರ ಚಂದ್ರನು ಹನುಮಂತನನ್ನು ಒಂದೊಮ್ಮೆ ಹಾಸ್ಯ ಮಾಡಿದ್ದರಿಂದ ಆತನಿಗೆ ಚಂದ್ರನನ್ನು ನೇರವಾಗಿ ನೋಡುವುದು ಇಷ್ಟವಿಲ್ಲ. ಒಂಬತ್ತು. ಹನುಮಂತನಿಗೆ ತೈಲ ಅಭಿಷೇಕ ಮಾಡುವುದು ಅತ್ಯಂತ ಪುಣ್ಯ.
ವಿಶೇಷವಾಗಿ ಶನಿವಾರ ಹನುಮಂತನಿಗೆ ಎಣ್ಣೆಯ ಅಭಿಷೇಕ, ತೆಂಗಿನೆಣ್ಣೆ ಶನಿಪ್ರಿಯ ಎಣ್ಣೆ ಮಾಡುವುದು ನಿಮ್ಮ ದುರದೃಷ್ಟವನ್ನು ತೊಡೆದು ಹಾಕಲು ಸಹಾಯ ಮಾಡುತ್ತದೆ. ಹತ್ತು. ಹನುಮಂತನಿಗೆ ಸಿಹಿ ತಿನಿಸು ಸಮರ್ಪಿಸಬೇಡಿ. ಹನುಮಂತನಿಗೆ ಬಲಶಾಲಿ ಆಹಾರವಾದ ಮಧು, ಬೆಲ್ಲ, ಅವಲಕ್ಕಿ ಇಷ್ಟ. ಸಿಹಿ ತಿಂಡಿಗಳನ್ನು ಪರಮ ಪೂಜೆಗೆ ಬಳಸುವುದು ಅವಶ್ಯಕವಿಲ್ಲ. ಇವು ಎಲ್ಲವೂ ಅನುಸರಿಸಿದರೆ ಹನುಮಾನ್ ಕೃಪೆ ನಿಮ್ಮ ಜೀವನದಲ್ಲಿ ಸದಾ ಇರುತ್ತದೆ. ಹನುಮಾನ್ ಚಾಲೀಸಾ ಪಠಿಸಿ ಧೈರ್ಯ, ಶಕ್ತಿ ಮತ್ತು ಶ್ರದ್ಧೆಯಿಂದ ನಿಮ್ಮ ಜೀವನವನ್ನು ಸಾಗಿಸಿ.